ತಮಿಳುನಾಡಿಗೆ ಮತ್ತೆ ನೀರು ಬಿಡಬೇಕು ಅನ್ನುವಂಥ ಆದೇಶ ಬಂದಿರುವಂತಹ ಹಿನ್ನೆಲೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಇವತ್ತು ಇಂಪಾರ್ಟೆಂಟ್ ತುರ್ತು ಸಭೆ ಆಗುತ್ತೆ. CWCR ಶಿಫಾರಸು ಬಗ್ಗೆ ಸಭೆಯಲ್ಲಿ ಮಹತ್ವದ ಮಾತುಕತೆ ಆಗುವಂತ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಸಿಎಂ ನೇತೃತ್ವದಲ್ಲಿ ಜಲಸಂಪನ್ಮೂಲ ಇಲಾಖೆಯ ಸಭೆ ನಡೆಯುತ್ತೆ. ಮಧ್ಯಾಹ್ನ ಮೂರು ಗಂಟೆಗೆ ಈ ಮೀಟಿಂಗ್ ಆರಂಭ ಆಗುತ್ತೆ. ಜಲಸಂಪನ್ಮೂಲ ಸಚಿವರು D C M D K Shivakumar ಅವರು ಭಾಗಿಯಾಗ್ತಾರೆ. ಕಾವೇರಿ ಕಣಿವೆ ಭಾಗದ ಸಚಿವರು ಜೊತೆಗೆ ಅಧಿಕಾರಿಗಳು ಈ ಸಭೆಯಲ್ಲಿ ಭಾಗಿಯಾಗುವಂತ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ತಮಿಳುನಾಡಿಗೆ ಪ್ರತಿದಿನ ಒಂದು ಟಿಎಂಸಿ ನೀರು ಬಿಡಲು ಈಗಾಗಲೇ ಆದೇಶ ಕೂಡ ಕೊಡಲಾಗಿದೆ. ಇಲ್ಲಿ ಪದೇ ಪದೇ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಿದೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಏನೇ ಆದೇಶ ಇದ್ರೂ ಕೂಡ ತಮಿಳುನಾಡು ಪರವಾಗಿ ಹೋಗ್ತಾ ಇದೆ. ಹಾಗಾಗಿ ನಮ್ಮಲ್ಲಿರುವಂತಹ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಹುಟ್ಕೊಳ್ಳುತ್ತೆ. ಇಲ್ಲಿನ ವಾಸ್ತವತೆ ಏನಿದೆ, ವಾಸ್ತವ ಏನಿದೆ ಅನ್ನೋದ್ರ ಬಗ್ಗೆ ಸಹಜವಾಗಿ ದಾಖಲಾತಿಯನ್ನು ಕೊಡಬೇಕಾಗತ್ತೆ, ವಾದವನ್ನು ಮಾಡಬೇಕಾಗತ್ತೆ. ಅದು ಆಗ್ತಾ ಇದೆಯಾ ರಾಜ್ಯ ಸರ್ಕಾರದಿಂದ ಗೊತ್ತಿಲ್ಲ. ಅದರ ಬಗ್ಗೆ ಮಾಹಿತಿಯನ್ನು ಪಡೆಯೋದಕ್ಕೆ ಸಿಎಂ ಸಿದ್ದರಾಮಯ್ಯ ಇವತ್ತು ಮಹತ್ವದ ಸಭೆಯನ್ನು ಮಾಡ್ತಿದ್ದಾರೆ. ಈ ಸಭೆಯಲ್ಲಿ ಡಿ ಕೆ ಶಿವಕುಮಾರ್ ಅವರು ಇರ್ತಾರೆ, ಕಾವೇರಿ ಕಣಿವೆ ಭಾಗದ ಸಚಿವರು ಕೂಡ ಇರ್ತಾರೆ, ಜೊತೆಗೆ ಅಧಿಕಾರಿಗಳಿಂದ ಮಾಹಿತಿಯನ್ನು ಪಡಿತಾರೆ. ಈಗ ಒಂದು ಟಿ ಎಂ ಸಿ ನೀರು ಬಿಡಬೇಕು ಅಂತಂದ್ರೆ ಪ್ರತಿದಿನ ಎಷ್ಟಿದೆ, ಎಷ್ಟು ಬಿಡೋಕ್ಕಾಗತ್ತೆ, ಇದೆಲ್ಲ ವಾದ ಮಾಡಬೇಕು. ಅಲ್ಲಿ ಅವ್ರೇನೋ ಆದೇಶ ಕೊಟ್ಬಿಡ್ತಾರೆ ಅಂತ ಹೇಳಿದ ತಕ್ಷಣ ಆಯ್ತು ಕೊಡ್ತೀವಿ ಅನ್ನೋದಲ್ಲ. ನಮ್ಮ ಸಮಸ್ಯೆ ಇದ್ರೆ ಆ ಸಮಸ್ಯೆ ಹಿಂಗಿದೆ, ಆಗಲ್ಲ, ಇಷ್ಟ ಆಗತ್ತೆ ಅಂತೇಳಿ ಬಿಡ್ಲೇಬೇಕು. ಬಿಡಬಾರ್ದು ಅನ್ನೋದು ತಪ್ಪು, ಬಿಡಬೇಕು. ಬಟ್ ಎಷ್ಟು ಆಗತ್ತೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗತ್ತೆ. ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಅನ್ನೋದು. ಈಗ ಆದೇಶ ಬಂದಿದೆ ಒಂದು ಟಿ ಎಂ ಸಿ ನೀರನ್ನ ಬಿಡಬೇಕು ಅಂತೇಳಿ, ಅದನ್ನು ಒಪ್ಕೊಂಡು ಸೈಲೆಂಟ್ ಆಗಿದ್ದಾರೆ. ಹಾಗಾಗಿ ಅದರ ಬಗ್ಗೆ ಮಾಹಿತಿಯನ್ನು ಪಡೆಯೋದಕ್ಕೆ ಸದ್ಯ ಈಗ ನೀರಿನ ಒಳಹರಿವು ಎಷ್ಟಿದೆ, ಎಷ್ಟು ಮಟ್ಟಿಗೆ ಅಲ್ಲಿ ಮಳೆ ಬರ್ತಾ ಇದೆ, ಯಾವ ರೀತಿಯಾಗಿ ನೀರು ಶೇಖರಣೆ ಆಗ್ತಿದೆ ಅನ್ನೋದ್ರ ಬಗ್ಗೆ ಇವತ್ತು ಅಧಿಕಾರಿಗಳ ಜೊತೆ ಸಿಎಂ ಸಿದ್ದರಾಮಯ್ಯ ಸಭೆಯನ್ನು ಮಾಡ್ತಾರೆ. ಅಂದ್ರೆ ಈ ಕಾವೇರಿ ನದಿ ನೀರು ಹಂಚಿಕೆಯ ವಿಚಾರವಾಗಿ ಮಹತ್ವದ ಸಭೆ ಆಗತ್ತೆ ಇದು. CWCR ಶಿಫಾರಸು ಬಗ್ಗೆ ಈ ಒಂದು ಸಭೆಯಲ್ಲಿ ಮಹತ್ವದ ಮಾತುಕತೆ ಆಗತ್ತೆ. ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಡೀತಾ ಇರುವಂತಹ ಸಭೆ ಇದು. ಬಹಳ ಕುತೂಹಲ ಇರುವಂಥದ್ದು. ಏನೆಲ್ಲ ಚರ್ಚೆ ಆಗಬಹುದು ಅಂದ್ರೆ, ಈಗ ಇವರು ಇಂಥಷ್ಟು ಬಿಡಬೇಕು ಅಂತ ಹೇಳಿದಾರಲ್ಲ, ಸೊ ಅದರ ಆಧಾರದ ಮೇಲೆ ಎಷ್ಟು ಬಿಡಕ್ಕಾಗತ್ತೆ, ಏನಾದರೂ ವಾದ ಮಾಡಬಹುದಲ್ವಾ ಅನ್ನೋದ್ರ ಬಗ್ಗೆ ಚರ್ಚೆ ಆಗತ್ತೆ. ಮುಂದಿನ ದಿನಗಳಲ್ಲಿ ಇದೇ ಕಂಟಿನ್ಯೂ ಆದ್ರೆ ಏನಾದರೂ ಸಮಸ್ಯೆ ಆಗತ್ತಾ, ಅಥವಾ ಒಂದು ವೇಳೆ ಆದೇಶ ಮತ್ತೆ ಅವರ ಪರವಾಗಿ ಹೋಯಿತು ಅಂತಂದ್ರೂ ನಮ್ಮ ಕೈಯಲ್ಲಿ ಎಷ್ಟು ಬಿಡಕ್ಕಾಗತ್ತೆ, ನೀರನ್ನು ನಾವು ಎಷ್ಟು ಕೊಡಬಹುದು, ಅದ್ರ ಬಗ್ಗೆ ನೀವು ವಾದ ಮಾಡಿ ಅಂತೇಳಿ. ಈಗ ಈಗ ಹದಿನೈದು ಇಪ್ಪತ್ತು ದಿನ ಅಂತ ಇರುತ್ತೆ. ಈಗ ಒಂದು ಟಿ ಎಂ ಸಿ ನೀರು ಇಷ್ಟು ದಿನ ಅಂತ ಬಿಡಬೇಕು, ನೆಕ್ಸ್ಟ್ ಇನ್ನೊಂದು ಸಭೆ ಆದಾಗ ಇಷ್ಟು ದಿನಗಳ ಕಾಲ ಇಷ್ಟು ನೀರು ಬಿಡಬೇಕು ಅಂತೇಳಿ. ಅಷ್ಟರೊಳಗಡೆ ನಮ್ಮ ತಯಾರಿ ಹೇಗಿರಬೇಕು ಅನ್ನೋದು ಬಹಳ ಇಂಪಾರ್ಟೆಂಟ್. ಅದ್ರ ಬಗ್ಗೆ ಇವತ್ತು ಸಭೆ ಆಗತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ zee Kannada news ನೋಡಿ ಆನಂದಿಸಿ.